ನಿರ್ಮಲವಾದ ಮನವೇ ಕರ್ಪೂರದಾರತಿ. ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಅನುದಿನ ಗುರುವಿನೊಳನುಗೂಡಿ ಭಕ್ತಿಯಲಿ, ಜನನ ಮರಣ ರಹಿತ ಜ್ಞಾನಪೂರ್ಣ ಜಗಜ್ಯೋತಿ, ನಿರ್ಮಲವಾದ ಮನವೇ ಕರ್ಪೂರದಾರತಿ.
ಮಾಡಿ ಈಗ ಆಗ್ಬೇಕಲ್ವ ಅದು. ಈಗ ಕಾನೂನು ಅಡ್ಡ ಬಂದಾಗ ನಾವೇನು ಕೊಡಕ್ಕೆ ಬರಲ್ಲ ಅಂದರೆ ಹೆಂಗೆ ಕೊಟ್ರಿ? ಉತ್ತರ ಕೊಡ್ಬೇಕಲ್ವೇನಪ್ಪ? ಕೊಡ್ಬೇಕು ತಾನೆ. ಸಕ್ಕರೆನ ತಾವುಗಳು ಯಾಕೆ ಕೊಡಬೇಕು ಅಂದರೆ, ಇವತ್ತು ಸುಮ್ಮನೆ ಮಾತಾಡಿ ರೈತರು ಅಂತಾರೆ, ಹೋಯ್ತು ವಸೂಲು ಮಾಡ್ಬೇಕಾಗಿರುತ್ತೆ, ನೀವು ಆಗಿಲ್ಲ. ಹದಿಮೂರು ಕೋಟಿ ವಸೂಲು ಮಾಡ್ಬೇಕಾಗಿರುತ್ತೆ, ನಮ್ಮ ಕೈಲಿ ಆಗಿದ್ದಿಲ್ಲ. ಹಗ್ಲು ರಾತ್ರಿ ಮಡಿಕೊಂಡು ಬೀಗ ಜಡ್ದು ಹದಿಮೂರು ಕೋಟಿ ರೈತರಿಗೆ ಕೊಡ್ಸಿದೀವಿ ಅಂದ್ರೆ ಇದು ಇತಿಹಾಸ ಸ್ವಾಮಿ. ಫ್ಯಾಕ್ಟ್ರಿನ ಯಾವತ್ತು ಇಲ್ಲಿಂದ ಎಲ್ಲ ಕಣ್ಮುಚ್ಕೊಂಡು ಹೋಗೋ ಫ್ಯಾಕ್ಟ್ರಿನ ನಮ್ಮದೇ ನಮ್ಮದೇ ಬಂಡವಾಳಲ್ಲಿ ಉಡಿಸಿ ಹದಿಮೂರು ಕೋಟಿ ಅವ್ರ ಖಾತೆ ತುಂಬಿಸಿದ್ವಲ್ಲ, ಅದೇನು ಹುಡುಗಾಟದ ಮಾತಾ ಸ್ವಾಮಿ? ಯಾರೋ ಎಮ್ ಡಿ ಅವರು ಅಷ್ಟು ದುಡ್ಡು ಕೊಡ್ಬೇಕಲ್ಲ, ಬಾಡಿ ಎಲ್ಲ ಹೋರಾಡ್ಕರು ಸುತ್ತ ಕೊಡ್ಸಿದ್ವಿ ಗೊತ್ತಾ ಸ್ವಾಮಿ?
ಮಂಜಣ್ಣ,
ಅದಾಯ್ತು. ತಾವೇನು ಹೇಳಿದ್ರಿ ಸರ್? ಒಂದೇ ನಿಮಿಷ. ತಾವು ಹೋದ್ ಸತಿ ಏನು ಹೇಳಿದ್ರು? ಜೂನ್
ಆಮೇಲೆ ಕಂಟಿನ್ಯೂ ಮಾಡಿ, ಹಂಗೆ ನಿಂತ್ಕೊಳ್ಳಿ.
ಹಾಂ
ಏನಾಗಿದೆ, ಡಿವಿಡೆಂಟು ಟ್ವೆಂಟಿ ಫೈವ್ ಪರ್ಸೆಂಟ್ಗಿಂತ ಎಬೋವ್ ಕೊಡತಕ್ಕಂಥದಕ್ಕೆ ಬರಲ್ಲ, ಒಂದು ಸ್ವಲ್ಪ ಟೆಕ್ನಿಕಲ್ ಅದಕ್ಕೋಸ್ಕರನೇ.
ಅಲ್ಲಿ ಎರಡು ಬಾರಿ ಮಾಡಿ ಅದು. ಆಯ್ತು ಸ್ವಾಮಿ, ಎರಡು ಬಾರಿ ಮಾಡಿ, ವರ್ಷದಲ್ಲಿ ಎರಡು ಬಾರಿ ಕೊಟ್ಬಿಡಿ ನಮ್ಮ ಬಾಕಿನ.
ಆಯ್ತು, ಈಗ ಒಂದು ಒಂದು ಮಾಡ
ಆಯ್ತು, ಕೊಡಕ್ ಬರಲ್ಲ ಅಂತ ಗೊತ್ತು. ಒಂದು ಕೆ ಜಿ ಈಗ ಮೂವತ್ತು ಕೆ ಜಿ ಮಾಡಿ, ಮುಂದೆ ಸತಿ ಇಪ್ಪತ್ತು ಕೆ ಜಿ ಮಾಡಿ, ಈಗ ವರ್ಷದಲ್ಲಿ
ಮೂವತ್ತು, ಆಮೇಲೆ ನೆಕ್ಸ್ಟ್ ಮೀಟಿಂಗ್ನಲ್ಲಿ ಇದು ಮಾಡ್ದಂಗೆ ಮಾಡ್ಬಿಟ್ಟು ಮಾಡಮ್.
ಆಯ್ತು ಮಾಡಿಬಿಡಿ. ರಿಸರ್ವೇಷನ್ ಮಾಡಿದ್ದು ಒಪ್ಕೊಳ್ಳಿ ಸಾಕು. ಅಲ್ಲಿ ಒಪ್ಕೊಬಿಡಿ, ಫಸ್ಟ್ ರಿಸರ್ವೇಷನ್ ಮಾಡಿ ಒಪ್ಕೋತೀವಿ.
ಆಯಿತು, ರೆಸೊಲ್ಯೂಷನ್ ಆಯಿತು, ಆಯ್ತು ಬಿಡಿ. ಎಲ್ಲ ಎಲ್ಲರದು ಸಹಮತ ಇದೆ, ಮೂವತ್ತು ಕೆ ಜಿ ಬಿಡಿಯಪ್ಪ, ಆಯ್ತು ಆಯ್ತು.
ಆಯ್ತೇನ್ರಿ? ಅಲ್ಲ,
ಆಮೇಲೆ ಎರಡನೇ ಹಂತದಲ್ಲಿ ಇಪ್ಪತ್ತು ಅಂತ ಹೇಳಿದ್ದೀರಿ. ಆಮೇಲೆ ಡೈರೆಕ್ಟರ್ ಆಫ್ ಶುಗರ್ ಪರ್ಮಿಷನ್
ಇಪ್ಪತ್ತೈದು
ಸಾಹೇಬ್ರೆ, ಶಾಸ
ಕರೆದ್ಬಿಟ್ಟು ಇದು ಮಾಡೋಣ, ಆಯ್ತು, ಹಾಕೋದು ಬಿಡಿ, ಆಯ್ತು.
ಆಯ್ತು ಆಯ್ತು. ಆಮೇಲೆ ಒಂದು ಒಂದು ನಿಮಿಷ ರಾಜಣ್ಣ, ಒಂದು ನಿಮಿಷ ಅಲ್ಲಿಗೆ ಬಂದ್ಬಿಡು ತಡ್ರಿ.
ಮಾನ್ಯ ಶಾಸಕರೇ, ಒಂದ್ ನಿಮಿಷ.
ನಿಮಗೆ ಬಿಟ್ಬಿಡಿದ್ವಿ ತಡ್ರಿ, ಮಾತಾಡಿ ಮಾತಾಡಿ ನಮಗೂ ಸಾಕಾಗೋಯ್ತೆ.
ಈಗ ಮಂಜ ಮಂಜಣ್ಣವ್ರು ಆದ್ಮೇಲೆ ನೀವು ಮಾತಾಡಿ ಸರ್.
ಯಾವ ತಾನೇ ನಮ್ಗೆ ಆರ್ಡರ್ ಮಾಡಿದ್ರಿ ಹೇಳ್ರಿ, ಓಲಿ ನಮಗೂ ಸಾಕಾಗೈತೆ. ಆಮೇಲೆ ಒಂದು, ನೀವು ಓದ್ ಬಾಡಿಲಿ ಎಮ್ ಡಿ ಸಾಹೇಬ್ರೆ.
ನಾವು ಹಳ್ಳಿಯರೆಲ್ಲ ಮೂವತ್ ಸಾವಿರದ ಐತನ ಎಲ್ಲಿ ಹಳ್ಳಿಲಿ ಪೇಪರ್ ತರ್ಸ್ಕೊತಾರೆ?
ಅಶೋಕ್ ಅವರೇ, ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಕೂಡ ಇದೆ, ಅತಿ ಹೆಚ್ಚು ಸದಸ್ಯ.
ಎಲ್ಲರಿಗೂ ನೋಟಿಸ್ ಕಳಿಸ್ಬೇಕು.
ಸಹಕಾರ ಅಂದ್ರೆ ಒಬ್ರಿಗೊಬ್ರು ಸಹಕಾರ ಕೊಟ್ರೆ ಮಾತ್ರ ಸಹಕಾರ ಸಂಸ್ಥೆಗಳು ಉಳಿಯೋದಕ್ಕೆ ಸಾಧ್ಯ.
ಏ ನೋಡಪ್ಪ, ಒಂದ್ ನಿಮಿಷ ಕೂತ್ಕೊಳ್ಳಿ, ಒಂದ್ ನಿಮಿಷ ಕೂತ್ಕೊಳ್ಳಿ ಅವ್ರೆ, ಕೂತ್ಕೊಳ್ಳಿ.
ರೈತ
ಒಬ್ರು ಮನೆ ಮಾಡಿದ್ರೆ ಅವ್ರನ್ನ ಅಲ್ಲಿ ಕೂರ್ಸಿ, ನೀವಿಲ್ಲಿ ಬನ್ನಿ. ಅವ್ರನ್ನ ಅಲ್ಲಿ ಕೂರ್ಸಿದ ಆಡಳಿತ ಮಂಡಳಿ ಇಲ್ಲಿ ಬನ್ನಿ.
ಕೂರ್ಸಾಯ್ತಲ್ರಿ, ಅವರು ಹೇಳಿದೀವಿ. ಕೂತ್ಕೊಳ್ಳಿ ಗಿರೀಶ್, ಆನಂದ್ ಕೂತ್ಕೊಳ್ರಿ.
ಅವ್ರು ಉತ್ತರ ಕೊಟ್ಟು ನೀವು ಅಲ್ಲಿ ಅವ್ರ ಅಲ್ಲಿ ಕಳಿಸಿ.
ಈಗ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ನಮ್ಮ ರೈತ ಸದಸ್ಯರುಗಳು.
ದಯಮಾಡಿ ಅಲ್ಲೇ ಕೂತ್ಕೊಳ್ಳಿ ಪ್ಲೀಸ್.
ಅಮರೇಶ್, ಅಮರೇಶ್ ಕೂತ್ಕೊಳ್ಳಿ, ರವಿ ಕೂತ್ಕೊಳ್ಳಿ. ಬಿಡ್ರಿ, ಕೂತ್ಕೊಂಡ್ರೆ ಆಯ್ತಲ್ರಿ.
ಅಧ್ಯಕ್ಷ, ಶಾಸಕರೇ, ನಾನ್ ದಯಮಾಡಿ
ಅದು ಪೇಜಿಂದ ಪೇಜ್ ಏನಾರು ಕೇಳಿದ್ರೆ ಕೇಳ್ಕೊಳ್ಳ ಕೇಳ್ಬಿಡಿ.
ಸಾ ಈಗ ನೀವು ವರದಿ ಓದ್ಬೇಕಾದ್ರೆ ಮಧ್ಯ
ನೀವು ಈ ದೌರ್ಜನ್ಯ ಮಾಡಕ್ಕೆ ಇಟ್ಕೊಂಡಿರ.
ಏ, ನಾವ್ ಯಾಕೆ ಹೇಳಕ್ ಹೋದ್ವಿ?
ಆ ಪದ ವಾಪಸ್ ತಗೊಳ್ಳೋದು ಶಿವರಾಮಣ್ಣ.
ಸಂತೋಷ್ ಸಂತೋಷ್ ಅವರೇ, ಸಮಾಜ ಮುಂದುವರಿದ ಮಾಡ್ತಾ ಇದ್ರ.
ನೀವು ಕೇಳೋದನ್ನ ಕೇಳಿ, ಅವ್ರು ಕೇಳೋದನ್ನ ಕೇಳಿ,
ಯಾವುದೇ ಕಾರಣಕ್ಕೂ ಮಾಡಬಾರ್ದು.
ಏ ಏ ಏ
ಅವ್ರು ಕೇಳೋದನ್ನ ಕೇಳಿ, ನೀವು ಕೇಳೋದನ್ನ ಕೇಳಿ.
ನೀವು ನೀವು ಆಡಳಿತ ಮಂಡಳಿಯವರು
ಏ ತಡಿಯಪ್ಪ, ಏ
ದಯಮಾಡಿ ಗೊಂದಲ ಮಾಡ್ಕೋಬೇಡಿ.
ದಯಮಾಡಿ ಬನ್ನಿ.
ನಿಮ್ಮ ಅವ್ರಿಗೂ ಅಧಿಕಾರ ಇದೆ, ಕೇಳಿ ಅವರು.
ಆಡಳಿತ ಮಂಡಳಿಯವರು ಕೆಳಗಡೆ ಬನ್ನಿ, ಅವ್ರನ್ನ ಮೇಲೆ ಕೂರಿಸಿ.
ಏ ತಡಿಯಪ್ಪ, ಏ ತಡಿ,
ದಯಮಾಡಿ ಅಧ್ಯಕ್ಷರೇ, ಆಡಳಿತ ಮಂಡಳಿಯವರು ನೀವು ಕೆಳಗಡೆ ಬನ್ನಿ, ಅವ್ರ ಮೇಲೆ ಕೂರಿಸಿ, ಅವ್ರು ಉತ್ತರ ಕೊಡ್ಲಿ, ನಾವು
ಕೂತ್ಕೊಳ್ಳಿ ಸಂತೋಷ್, ಸಂತೋಷ್ ಕೂತ್ಕೊಳ್ಳಿ, ಕೂತ್ಕೊಳ್ಳಿ ಪ್ಲೀಸ್, ಕೂತ್ಕೊಳ್ಳಿ.
ಏ ಏ
ಅವ್ರ ಉತ್ತರ
ಆಯ್ತು ಆಯ್ತು ಶಿವರಾಮಣ್ಣ, ಇದೆ.
ಸತೀಶು, ಏ ಪ್ರದೀಪ್ ಕೂತ್ಕೊಳ್ರ, ಶಿವರಾಮಣ್ಣ ಕೂತ್ಕೊಳ್ಳಿ. ಏ ಅವ್ರು ಕೇಳಿ, ಏ, ಮೈಕ್ ಇಸ್ಕೊಳ್ರಿ ಕಡೆಗೆ.
ಅಧ್ಯಕ್ಷರೇ, ಅಧ್ಯಕ್ಷರೇ, ಶೇರ್ದಾರಿಗೆ ಇಲ್ಲಿ ಕೇಳಕ್ ಹಕ್ಕೈತೆ ಇಲ್ವೋ ಮೊದ್ಲು ಹೇಳಿ.
ಏ ಕೂತ್ಕೊಳ್ಳ. ಏ
ಅಲ್ಲ, ಹಕ್ಕೈತೆ ಇಲ್ವೋ ಮೊದ್ಲು ಹೇಳಿ.
ರೈಟ್ಸ್
ಇಲ್ಲಿ ರಾಜಣ್ಣರು ಪಕ್ಷಾತೀತವಾಗಿ ಅಂತ ಮಾತಾಡ್ತಾರೆ.
ಆಯ್ತು, ಎಲ್ರಿಗೂ ಮಾತಾಡೋಕೆ ಅವಕಾಶ ಇದೆ.
ಇಲ್ಲಿ ಯಾರೋ ಒಬ್ರು ಮಾತಾಡಕ್ ಅವ್ರ ಯಾಕೆ ಎದ್ ಮಾತಾಡ್ಬೇಕು?
ಅಲ್ಲ ಅಲ್ಲ, ಎಲ್ರಿಗೂ ಮಾತಾ ಆಯ್ತು ಆಯ್ತು, ದಯವಿಟ್ಟು ಕೂತ್ಕೊಳ್ಳಿ,
ಅವ್ರ ಹಕ್ಕ ಅವ್ರು ಕೇಳಲಿ, ಇವ್ರ ಹಕ್ಕ ಇವ್ರು ಕೇಳಲಿ.
ಅವಕಾಶ
ಯಾಕೆ ಹಂಗ ಇದ್ ಮಾಡ್ತೀರಿ ಇಲ್ಲಿ?
ದಯವಿಟ್ಟು.
ಇಲ್ಲಿ ಗೊಂದಲ ಮಾಡಿ ಜನರಲ್ ಬಾಡಿನ ಮುಟ್ಕೊಳ್ಸೋದ್ ಮಾಡ್ಬೇಡಿ.
ಅವಕಾಶ ಇದೆ, ಕೂತ್ಕೊಳ್ಳಿ ಎಲ್ಲ.
ಎಲ್ಲಾರು ಅವ್ರ ಪ್ರಜಾಪ್ರಭುತ್ವದಲ್ಲಿ ಹಕ್ಕಲ್ಲಿ ಅವ್ರವ್ರು ಕೇಳಿ ಎಲ್ಲಾರು.
ಅವ್- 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 ಅವಕಾಶ ಇದೆ, ಕೂತ್ಕೊಳ್ಳಿ.
ಹಲೋ ರೇ ಸ್ವಾಮಿ,
ಮತ್ ಹೇಳಿ ಅವ್ರಿಗೂ ಕುತ್ಕೊಳ್ಳಕ್ಕೆ.
ಕೂತ್ಕೊಂಡವ್ರು ಕೂತ್ಕೊಳ್ಳಿ.
ಹಲೋ ಹಲೋ, ದಯಮಾಡಿ ಕೇಳ್ಕೊಳ್ಳಿ.
ಏ ಏ, ಏ ಸಂತೋಷ್,
ಅಧ್ಯಕ್ಷರೇ, ಇಲ್ಲಿ ಹೇಳ್ತೀನಿ ಕೇಳಿ.
ಹೇಳ್ತೇನೆ ಸತ್ಯ ರೇ ಸ್ವಾಮಿ, ಕೂತ ಸರ್.
ಪಟ್ಟಣ ರಾಜ ಮಾತಾಡ್ಬೇಕು, ನಾವು ಸುಮ್ಮನೆ ಕೂತದ್ದು ಅಲ್ಲ, ನಾವು ಸುಮ್ಮನೆ ಕೂತದಲ್ಲ.
ಆಯ್ತು ಆಯ್ತು, ಜನ ಕೂತ್ಕೊಳ್ಳಿ ಈಗ, ಈಗ ಸಮಾಧಾನ ಆಗಿ ದಯವಿಟ್ಟು.
ಗಿರೀಶು, ನೀ ಕೇಳಿದ್ದೇನು ತಪ್ಪೇನಿಲ್ಲ ಅಂತ ಹೇಳಿ ಆಗಿದೆ.
ಶಿವ ಸಾರ್, ಶಾಸಕರೇ, ಹಲೋ, ಅದು ಅಂಟಿ ಆನಂದಣ್ಣ, ಯಾರು ಆ ಕಡೆ ಒಬ್ರು ಮಾತಾಡ್ಲಿ.
ದಯಮಾಡಿ ಸಮಾಧಾನ.
ಅಂಟಿ ಆನಂದಣ್ಣ, ಆನ ಅಂಟಿ ಆನಂದಣ್ಣ, ಅವರು ಒಬ್ರು ಮಾತಾಡ್ಲಿ, ನಾವು ಮಾತಾಡಲ್ಲ.
ಅವ್ರು ಮಾತಾಡ್ಬಾರ್ದು.
ಸತ್ಯ
ಅವರು ಅವರು ಒಬ್ರು ಮಾತಾಡ್ಲಿ, ನಾವು ಸುಮ್ಮನೆ ಕೂತ್ಕೊತೀವಿ.
ತಡೆ ಸತ್ಯ.
ನೀವು ಒಬ್ರು ಮಾತಾಡಿ, ಅವಕಾಶ ಐತೆ.
ಇದು ಅಣತಿ ಆನಂದಣ್ಣಂದು ನಿಂದು ಅಲ್ಲ, ಇದು ಎಲ್ಲ ಸಾರ್ವಜನಿಕ ರೈತರದ್ದು.
ನೀವು ಒಬ್ರು ಮಾತಾಡಿ, ಒಬ್ರು ಮಾತಾಡ್ತಾರೆ, ಎಲ್ಲ ಕೇಳಲ್ಲ, ಎಲ್ಲ ಸಾರ್ವಜನಿಕರೇ ಕೇಳಲ್ಲ, ಮಾತಾಡಿ.
ಇದು ಯಾವ ಅಣತಿ ಆನಂದನು ಅಲ್ಲ, ವಡ್ಡಳ್ಳಿ ರಾಜಣ್ಣಂದು ಅಲ್ಲ.
ನೀವು ಒಬ್ರೇ ಮಾತಾಡಿ, ಯಾರಾದ್ರೂ ಒಬ್ರು ಮಾತಾಡಿ,
ರೇ, ಎಲ್ಲರೂ ಮಾತಾಡಕ್ ಹಕ್ಕ ಇಟ್ಕೊಂಡ್ರಿ.
ಏ ಸತ್ಯ,
ಯಾರು ಒಬ್ರು ಒಬ್ರು ಇಲ್ಲಿ ನೀವು ಒಬ್ರು ಮಾತಾಡ್ರಿ, ಒಬ್ರು ಮಾತಾಡಿ, ನೀವು ಒಬ್ರು
ನೀನ್ ಯಾರು ಹೇಳಕ್ಕೆ? ನೀನ್ ಯಾರು ಹೇಳಕ್ಕೆ? ಒಬ್ರು ಮಾತಾಡ್ ರೇ, ಯಾರು ಅಧ್ಯಕ್ಷ?
ದಯವಿಟ್ಟು ಕೂತ್ಕೊಳ್ಳಿ ಆಮೇಲೆ.
ಮಾತಾಡಿ.
ದಯಮಾಡಿ ಹಲೋ ಸರ್,
ಒಬ್ಬ ಅಧ್ಯಕ್ಷ ಒಬ್ಬರೇ ಮಾತಾಡ್ಬೇಕಾ?
ದಯವಿಟ್ಟು ಆಯ್ತು, ಒಬ್ಬೊಬ್ಬರೇ ಮಾತಾಡಿ, ಒಬ್ಬೊಬ್ಬರೇ ಮಾತಾಡಿ.
ಅಲ್ಲ, ಅವ್ರ ಯಾರು ಹೇಳಕ್ಕೆ?
ಸಹಕಾರಿ
ಕೂತ್ ಕೂತ್ಕೊಳ್ಳಿ,
ಅವ್ರ ಯಾರು ಹೇಳಕ್ಕೆ?
ದಯ ಹಲೋ,
ಕೂತ್ಕೊಳ್ಳಿ.
ನೀವೇ
ದಯಮಾಡಿ ಸಹಕಾರಿ ಬಂಧುಗಳಲ್ಲಿ ವಿನಂತಿ, ದಯಮಾಡಿ ಕೇಳ್ಕೊಳ್ಳಿ, ದಯಮಾಡಿ ಸುಮ್ಮನೆ ಕೂತ್ಕೊಳ್ಳಿ ರೇ ಸ್ವಾಮಿ.
ಶಾಸಕರೇ, ಅಧ್ಯಕ್ಷರು, ನಿಮ್ ನೇತೃತ್ವದಲ್ಲಿ ನಡೆಸಿ. ಎಲ್ಲಾರು ಮಾತಾಡಕ್ ಬಿಡ್ಬೇಡಿ ಹಂಗೆ. ದಯಮಾಡಿ ಗೊಂದಲ ಮಾಡಕ್ ಹೋಗ್ಬೇಡಿ.
ಇದು ಯಾವುದು ರಾಜಕೀಯ ಸಭೆ ಅಲ್ಲ, ಇದು ಆ ಸದಸ್ಯರು ಸಭೆ.
ನಾವು ಕೇಳುವಾಗ ಅವ್ರು ಯಾಕೆ? ಏ ಕೂತ್ಕೊಳ್ರಿ ಅವ್ರು ಯಾರು? ಏ.